ವಿವಿಧ ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ರೈತರ ಪ್ರತಿಭಟನೆ. ಮೊಳಕಾಲ್ಮೂರು ತಾಲೂಕಿನ ರೈತರಿಗೆ ಬೆಳೆ ನಷ್ಟ ಪರಿಹಾರ ವಿತರಣೆಯಲ್ಲಿ ವಂಚನೆ ವಿಷಯ ಸೇರಿದಂತೆ ಇತರೆ ಬೇಡಿಕೆಗಳನ್ನು ಪರಿಹರಿಸಲು ಶಾಸಕರ ಅಧ್ಯಕ್ಷತೆಯಲ್ಲಿ ಸಂಬಂಧಿಸಿದ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆ ಶೀಘ್ರವೇ ಕರೆಯಬೇಕು ಎಂದು ಒತ್ತಾಯಿಸಿ ಶಾಸಕರ ಆಪ್ತ ಸಹಾಯಕ ಶ್ರೀಕಾಂತ್ಗೆ ಪಟ್ಟಣದ ಶಾಸಕರ ಕಚೇರಿ ಆವರಣದಲ್ಲಿ ಇಂದು ರೈತ ಸಂಘದ ಪದಾಧಿಕಾರಿಗಳು ಮನವಿ ಪತ್ರ ನೀಡಿದ್ದಾರೆ.
ಪ್ರಾಂತ ರೈತ ಸಂಘ ಹಾಗೂ ವಿವಿಧ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳೇ, ಜಿಲ್ಲೆಯಿಂದ ತಾಲೂಕಿನ ಮತ್ತು ತಾಲೂಕು ವಿವಿಧ ಪದಾಧಿಕಾರಿಗಳಲ್ಲಿ ಆಗಮಿಸಿದಿರಿ. ಈ ಒಂದು ದಿನ ಮಾನ್ಯ ಶಾಸಕರ ಅನುಪಸ್ಥಿತಿಯಲ್ಲಿ ಏನು ಚಳವಳಿಯನ್ನು ಹಮ್ಮಿಕೊಂಡಿದ್ದೀರಿ, ಹಕ್ಕೊತ್ತಾಯವನ್ನು ಕೊಡ್ತಾ ಇದ್ದೀರಿ. ಇದರ ಒಂದು ಕುರಿತು ವಿಶೇಷವಾಗಿ ಒಂದು ಸಭೆಯನ್ನು ಹದಿನೈದು ತಾರೀಕಿಗೆ ಬ- ಬಸವರಾಜ ರೆಡ್ಡಿ ಹೇಳದಂಗೆ ಹಮ್ಮಿಕೊಳ್ತಾರೆ. ಶಾಸಕರು ಹೇಳ್ಕೊ ಮಾಡಿದ್ದಾರೆ. ಹದಿನೈದು ತಾರೀಕಿಗೆ ಆಯೋಜನೆ ಮಾಡಿದ್ದಾರೆ. ಅವತ್ತಿನ ದಿನ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವುಗಳು ಬಂದು. ಆ,